ನಮಸ್ಕಾರ ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ ಈ ರಸ್ತೆ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗುವ ರಸ್ತೆ ಹಾಗೂ ಲಲಿತಾ ಮಹಲ್ ಪಕ್ಕ ಲಲಿತಾದ್ರಿಪುರಕ್ಕೆ ಹೋಗುವ ಪ್ರಮುಖ ರಸ್ತೆ ಈ ರಸ್ತೆಯಲ್ಲಿ ಬೆಳೆಂಬೆಳೆಗೆ ಮನೆಯವರು ಹಾಗೂ ಹೋಟೆಲ್ನವರು ಕಸವನ್ನು ಹಾಕುವುದರ ಮೂಲಕ ಮೈಸೂರು ಸಾಂಸ್ಕೃತಿಕ ನಗರಿ ಅರಮನೆಗಳ ನಗರ ರಾಜ್ಯ ಮನೆತನದ ನಗರ ನಾಡದೇವತಾ ಜಗನ್ಮಾತೆ ನೆಲೆಸಿರುವ ಇಂಥ ಪವಿತ್ರವಾದಂತಹ ಪುಣ್ಯ ಭೂಮಿಗೆ ಧಕ್ಕೆ ಉಂಟು ಮಾಡುತ್ತಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಜಾಗೃತರಾಗಿ ಇಂತಹವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಐವತ್ತು ಸಾವಿರದಿಂದ ಒಂದು ಲಕ್ಷ ತನಕ ದಂಡ ವಿಧಿಸಿ ಈ ಕಸವನ್ನು ಅವರ ಮನೆಯ ಬಳಿ ಹಾಕಿ ಅವರಿಗೆ ಅರಿವು ಮೂಡಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಒತ್ತಾಯಿಸುತ್ತೇವೆ ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸುವ ಮೂಲಕ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ ಆತ್ಮೀಯ ಕನ್ನಡದ ಬಂಧುಗಳೇ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಮುಖ್ಯ ರಸ್ತೆ ಬೆಳಿಪ್ಯಾಡು ಮತ್ತೆ ಲಲ್ತ್ ಮಹಾಲು ಇಲ್ಲಿ ಪ್ರಶಾಂತ್ ವೀರವಾದರ ಉದ್ಯಾನವನ ಇದೆ ನೋಡಿ ಈ ರೀತಿ ರಸ್ತೆ ಬದಿ ಈ ರೀತಿ ಕಸಗಳು ಹಾಕು ಹಾಕ್ಬಿಟ್ಟು ಹೋಗ್ತಾರಲ್ಲ ಪೌರ ಕಾರ್ಮಿಕ ಮೈಸೂರು ಮಹಾನಗರ ಪಾಲಿಕೆಯಿಂದ ಒಂದು ಆಟೋ ಕೊಟ್ಟು ಪೌರ ಕಾರ್ಮಿಕರಿಗೆ ಕೆಲಸ ಮಾಡಕ್ಕೋಸ್ಕರ ಬೆಳಗ್ಗೆ ಕಸವನ್ನ ಶೇಖರಣೆ ಮಾಡಕ್ಕೋಸ್ಕರ ಪೌರ ಕಾರ್ಮಿಕರು ಅಗಲಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಮೈಕ್ ಹಾಕೊಂಡು ಮನೆ ಮನೆಗಳ ಮುಂದೆ ಬರ್ತಾ ಇದಾರೆ ಅಂತ ಜಾಗದಲ್ಲಿ ನೀವು ಕಸ ಹಾಕ್ತೇನೆ ಈ ರೀತಿ ಸಾರ್ವಜನಿಕರು ಓಡಾಡುವಂತ ರಸ್ತೆಗಳಲ್ಲಿ ಕಸ ಹಾಕಿ ಮೈಸೂರಿಗೆ ಒಂದು ಕಪ್ಪು ಚಿಕ್ಕ ತರುವಂತ ಇಂಥ ಅವಿವೇಕಿ ವಿವೇಕಿ ಜನಗಳಿಗೆ ಮತ್ತು ಸಂಬಂಧಪಟ್ಟಂತ ಹೋಟ್ಲುಗಳವ್ರು ಕೆಲವರು ಫಾಸ್ಟ್ ಫುಡ್ ಮಾಡೋ ಫುಟ್ಬಾತ್ ಹೋಟ್ಲು ಮಾಡೋರು ಸಹ ಮತ್ತೆ ಮತ್ತೆ ಇಲ್ಲಿ ಕಸ ರಾಶಿ ನೋಡ್ತಾ ಇದ್ರೆ ಹೋಟ್ಲವ್ರು ತಂದಾಗ್ತಾರೆ ಅಂತ ನಮಗೆ ಮೇಲ್ನೋಟ ಕಾಣ್ತಾ ಇದೆ ದಯಮಾಡಿ ಸಂಬಂಧಪಟ್ಟಂತ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳೇ ನಿಮ್ಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ ನೋಡಿ ಇಲ್ಲಿ ಏನು ಕಸಗಳು ಎಲ್ಲೆಲ್ಲಿ ಈ ರೀತಿ ಸುರಿತಾ ಇದ್ದಾರೆ ನಿಮ್ಮ ಸಿಬ್ಬಂದಿ ವರ್ಗದವ್ರನ್ನ ಕಳಿಸಿ ಒಂದು ಮೊಬೈಲ್ ಅಲ್ಲಿ ವಿಡಿಯೋ ಮಾಡಿಸಿ ಯಾರು ಹಾಕ್ತಾರೆ ಅವರ ವಿಳಾಸನ ತಿಳ್ಕೊಂಡು ಈ ಕಸ ಹಾಕಿ ಈ ಕಸನೆಲ್ಲ ತಗೊಂಡೋಗಿ ಓಟ್ಲವ್ ಅವರಾದ್ರೆ ಓಟ್ಲ ಮುಂದೆ ಹಾಕಿ ಮತ್ತೆ ಏನಾದ್ರು ಹಾಕಿದ್ರೆ ಮನೆ ಮುಂದೆ ಹಾಕಿ ಅವ್ರಿಗೆ ಕನಿಷ್ಠ ಪಕ್ಷ ಒಂದು ಐವತ್ತರಿಂದ ಒಂದು ಲಕ್ಷ ತಂಡ ವಿಧಿಸಿ ಇವ್ರ ಮನೆಯೊಳಗೆ ಇವ್ರ ಮನೆ ಕೊಟ್ಟೋಗ್ ಮನೆ ದೀಪ ತುಂಬವ್ರ ಇವ್ರಿಗೆ ಮಾನವ ಮನೆಯ ಪೆಡುವಂತ ಅವ್ರ ಮನೆ ಮುಂದೆ ಮತ್ತೆ ಚೆನ್ನಾಗಿರ್ಬೇಕು ಸಾರ್ವಜನಿಕರು ಓಡಾಡೋ ಜಾಗದಲ್ಲಿ ಇಸರು ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ರಾಜಮನೆತನ ನಗರ ನಾದ ಜಗನ್ಮಾತೆ ಚಾಮುಂಡೇಶ್ವರಿ ಹೋಗುವಂತ ಇಂಥ ಮುಖ್ಯ ರಸ್ತೆಗಳಲ್ಲಿ ಇಂತ ಪೋರ್ಟ್ ಒಂಟಿಗಳು ಇಂಥ ಅವಕೆಗಳು ಇಂಥ ಸ್ವಾರ್ಥಿಗಳು ಈ ರೀತಿ ಮಾಡಿದರೆ ಅಂದ್ರೆ ಸಂಬಂಧಪಟ್ಟಂತ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ರೆ ನಿಮ್ ಜೊತೆಲಿ ನಾವಿದ್ದೇವೆ ಈ ಯಾವ ಫೋರ್ಟ್ ಜನ ಇಲ್ಲಿ ಇವ್ರ ಮನೆ ಇವ್ರ ಮನೆ ಆಳಾಗ ಇವ್ರ ಮನೆ ಮರಿದಿಲ್ ಇವ್ರಿಗೆ ಇವ್ರು ಮಾನ ಮರಿದಿಲ್ವೇ ಹೇಳಿ ನಮ್ಮ ಆಕ್ರೋಶವನ್ನ ಯಾವ ರೀತಿ ಹೊರ ಹಾಕ್ಬೇಕು ಇಂತ ಜಂಪ್ನ ಹಾಕ್ತಾ ಇದೆ ನಾಯಿಗಳೆಲ್ಲ ಬಂದು ಇಲ್ಲಿ ಒದ್ದಾಡ್ತವೆ ಇಲ್ಲಿ ನಾಯಿಗಳು ತಿಂದು ತಿಂದು ರುಚಿಗೆ ಜನಗಳ ಮೇಲೆ ಬೀಳ್ತವೆ ಮಕ್ಕಳ ಮೇಲೆ ಬೀಳ್ತವೆ ಕಣ ಕರೆಗಳ ಪ್ಯಾಸ್ಟ್ಲಿಕ್ ಉಪಯೋಗಿಸಿ ಪ್ಯಾಸ್ಟ್ಲಿಕ್ ತಿಂದು ತ್ಯಾಜ್ಯ ವಸ್ತುಗಳನ್ನ ತಿಂದು ವಿಷದ ಹಾಲು ಕೊಡ್ತಾ ಇದೆ ಹಸುಗಳು ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತೆ ಈ ಸ್ಥಳೀಯ ಜನಪ್ರತಿನಿಧಿಗಳು ಎಚ್ಚೆತ್ಕೋಬೇಕು ಯಾರು ಈ ಅಭಿವ್ಯಕ್ತಿ ಕೆಲಸ ಮಾಡ್ತಾರೆ ಅವ್ರಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ತಂಡ ವಿಧಿಸಬೇಕು ಅಂತ ನಮ್ಮ ಹಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಮೈಸೂರಿನ ನಾಗರಿಕರ ಪರವಾಗಿ ಆಕ್ರೋಶವಾಗಿ ಉಗ್ರವಾಗಿ ಹೊರ ಹಾಕ್ತಾ ಬೇಕೇ ಬೇಕು ನ್ಯಾಯ ಬೇಕು ಈ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮತ್ತೊಮ್ಮೆ ಮಗನೊಮ್ಮೆ ಆಗ್ರಹಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು